ನಮಸ್ಕಾರ ವೀಕ್ಷಕರೇ, ಭಾರತ ರಾಜಕೀಯದಲ್ಲಿ ದೊಡ್ಡ ರಾಷ್ಟ್ರೀಯ ಪಕ್ಷಗಳು ಅಂತ ಗುರುತಿಸಿಕೊಂಡಿರೋ ಕಾಂಗ್ರೆಸ್ ಹಾಗೂ ಬಿಜೆಪಿ ಎರಡೂ EXPOSE ಆಗಿವೆ. ಜಾತಿ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡ್ತಾ ಹಿಂದೂಗಳನ್ನ ವಿಭಜಿಸ್ತಾ ಇರೋ ಆರೋಪ ಹೊತ್ತಿರೋ ರಾಹುಲ್ ಗಾಂಧಿ ಒಂದು ರೀತಿಯ ನಿರ್ಧಾರವನ್ನ ತೆಗೆದುಕೊಂಡಿದ್ರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾ ಇದ್ದ ಮೋದಿ ನೇತೃತ್ವದ ಬಿಜೆಪಿ ಇನ್ನೊಂದು ರೀತಿಯ ನಿಲುವನ್ನ ತೆಗೆದುಕೊಂಡಿದೆ. ಮೋದಿ ಸರ್ಕಾರದ ನಿಲುವಿನ ಬಗ್ಗೆ ಹಲವರು ಅಪಸ್ವರ ಎತ್ತುತ್ತಾ ಇದ್ದಾರೆ. ಇದು ಖಂಡಿತ ಸರಿಯಲ್ಲ ಅಂತ ಇನ್ನು ಕೆಲವರು ಹೇಳ್ತಾ ಇದ್ದಾರೆ. ಇನ್ನೊಂದೆಡೆ ಕಾಂಗ್ರೆಸ್ನ ಕೆಲ ನಾಯಕರ ಹೇಳಿಕೆಗಳು ಪಕ್ಷಕ್ಕೆ ದೊಡ್ಡ ದೊಡ್ಡ ಡ್ಯಾಮೇಜ್ ತರ್ತಾ ಇದೆ. ಮತ್ತೊಬ್ಬ ನಾಯಕ ನಾಲಿಗೆ ಹರಿಬಿಟ್ಟಿದ್ದು ಇವರು ಯಾವತ್ತೂ ಬದಲಾಗಲ್ಲ ಅನ್ನೋ ಅಭಿಪ್ರಾಯ ಹೊರಹಾಕ್ತಾ ಇದ್ದಾರೆ. ಇದೇ ಹೊತ್ತಲ್ಲಿ ಜಾತ್ಯತೀತ ಕೇರಳದಲ್ಲಿ ದೇವರಿಗೆ ಕೈ ಮುಗಿದಿದ್ದಕ್ಕೆ ಒಬ್ಬ ಸೂಪರ್ ಸ್ಟಾರ್ ವಿರುದ್ಧ ಕೆಲವರು ರೊಚ್ಚಿಗೆದ್ದಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದಲ್ಲಿ ಮನುಷ್ಯನನ್ನ ಅಳೆಯೋ ಮಾಪನ ಯಾವುದು ಅಂತ ಕೇಳಿದ್ರೆ ಅದು ಜಾತಿ ಧರ್ಮ. ಎಷ್ಟು ಕಷ್ಟದಲ್ಲಿ ಬೆಳೆದು ಬಂದ ಅಂತ ನೋಡಿ ಗೌರವ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಯಾವ ಜಾತಿಯಿಂದ ಬಂದ್ರು ಅನ್ನೋದನ್ನ ನೋಡ್ಕೊಂಡು ಗೌರವ ಕೊಡಬೇಕೋ ಬೇಡವೋ ಅನ್ನೋ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಪ್ರಮುಖ ಕಾರಣ ಭಾರತದ ರಾಜಕೀಯ ವ್ಯವಸ್ಥೆ ಅನ್ನೋದು ಗೊತ್ತೇ ಇದೆ. ಸಮಾನತೆ ಅಂತ ಬೊಬ್ಬೆ ಹೊಡೆದು ಕೊನೆಗೆ ನಿಮ್ಮ ಜಾತಿಗೆ ಮಾತ್ರ, ನಿಮ್ಮ ಧರ್ಮಕ್ಕೆ ಮಾತ್ರ ಕೊಡ್ತೀವಿ ಅನ್ನೋ ಲಜ್ಜೆಗೆಟ್ಟ ರಾಜಕಾರಣಿಗಳು ನಮ್ಮ ದೇಶದಲ್ಲಿ ಗಲ್ಲಿಗೊಬ್ಬರು ಸಿಗ್ತಾರೆ ಅಂತ ಜನರೇ ಮಾತಾಡ್ಕೊಳ್ತಾರೆ. ಓಲೈಕೆಯಿಂದ ಹಿಂದೆ ಸರಿಯೋದೇ ಇಲ್ಲ ಅನ್ನೋದನ್ನ ಈಗಾಗಲೇ ಸಾಕಷ್ಟು ನಾಯಕರು ಪ್ರೂವ್ ಮಾಡಿ ತೋರಿಸಿದ್ದಾರೆ. ಆದ್ರೆ ಸಮಾನತೆ ಹೆಸರು ಹೇಳ್ಕೊಂಡೇ ಓಲೈಕೆ ಮಾಡ್ತಾ ಇರೋ ರಾಹುಲ್ ತಮ್ಮ ಮತ್ತೊಂದು ನಿಲುವಿನ ಮೂಲಕ ಎಲ್ಲಾ ಕಡೆಗಳಲ್ಲಿ ಚರ್ಚೆ ಆಗುವಂತೆ ಮಾಡಿದ್ದಾರೆ. ಸದ್ಯ ರಂಜಾನ್ ಹಬ್ಬದ ಹಿನ್ನೆಲೆ ಎಲ್ಲಾ ಕಡೆಗಳಲ್ಲಿ ಇಫ್ತಾರ್ ಪಾರ್ಟಿ ಆಯೋಜನೆ ಆಗ್ತಾ ಇದೆ. ಅದರಲ್ಲಿ ರಾಹುಲ್ ಗಾಂಧಿ ಭಾಗಿಯಾಗಿರೋದು ದೊಡ್ಡ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ರಾಹುಲ್ ಇಫ್ತಾರ್ ಪಾರ್ಟಿಗೆ ಹೋಗದೆ ಇನ್ಯಾರು ಹೋಗ್ಬೇಕಿತ್ತು? ರಾಹುಲ್ ಇಫ್ತಾರ್ಗೆ ಹೋಗೋದ್ರಲ್ಲಿ ಅಚ್ಚರಿ ಏನಿದೆ? ಓಪನ್ ಆಗಿ ಅವರು ಓಲೈಕೆ ಮಾಡುವಾಗ ಇದೆಲ್ಲ ನಿರೀಕ್ಷಿತವೇ. ಒಂದು ವೇಳೆ ಅವರು ಹೋಗದೇ ಇದ್ದಿದ್ರೆ ಅದನ್ನ ಹೇಳೋದ್ರಲ್ಲಿ ಅರ್ಥ ಇದೆ. ಖರ್ಗೆ ಸೇರಿ ಹಲವು ನಾಯಕರೇ ಹೋಗಿರುವಾಗ ರಾಹುಲ್ ಅಂಡ್ ಫ್ಯಾಮಿಲಿ ಹೋಗೋದ್ರಲ್ಲಿ ಅಚ್ಚರಿ ಇಲ್ಲ ಅಂತ ಹೇಳ್ಬೋದು. ಆದ್ರೆ ಈ ವಿಷಯ ಚರ್ಚೆಗೆ ಬರೋದಕ್ಕೆ ದಾರಿ ಮಾಡಿ ಕೊಟ್ಟಿರೋದೇ ರಾಹುಲ್ ಗಾಂಧಿ. ಯಾಕಂದ್ರೆ ಒಂದು ತಿಂಗಳಿಗಿಂತಲೂ ಅಧಿಕ ಕಾಲ ನಡೆದ ಮಹಾಕುಂಭಕ್ಕೆ ಐದು ನಿಮಿಷ ವಿಸಿಟ್ ಕೊಡದ ರಾಹುಲ್ ಇಫ್ತಾರ್ ಪಾರ್ಟಿಗೆ ಓಡೋಡಿ ಬರ್ತಾರೆ ಅಂದ್ರೆ ಇದನ್ನ ಓಲೈಕೆ ಅನ್ನೋದೇ ಇನ್ನೇನು ಹೇಳ್ಬೇಕು ಅಂತ ಜನರು ಪ್ರಶ್ನಿಸ್ತಾ ಇದ್ದಾರೆ. ಸರಿ, ರಾಹುಲ್ ಮುಸ್ಲಿಮರ ಓಲೈಕೆ ಮಾಡೋದು, ಹಿಂದೂ ದ್ವೇಷ ಎರಡೂ ಗೊತ್ತೇ ಇದೆ. ಅದನ್ನ ಪದೇ ಪದೇ ಚರ್ಚೆ ಮಾಡೋ ಅಗತ್ಯತೆ ಇದೆಯಾ ಅನ್ನೋ ಪ್ರಶ್ನೆ ಹಲವರಲ್ಲಿ ಇದ್ದೇ ಇರುತ್ತೆ. ಆದ್ರೆ ಈಗ ಚರ್ಚೆ ಮಾಡ್ತಾ ಇರೋ ಜನ ಕೇಳ್ತಾ ಇರೋದು, ಕಂಪ್ಲೀಟ್ ಆಗಿ ಒಂದೇ ಧರ್ಮವನ್ನ ಪಾಲನೆ ಮಾಡ್ತೀರಿ ಅಂದ್ರೆ ಹಿಂದೂಗಳ ವಿಚಾರದಲ್ಲಿ ಯಾಕೆ ಮೂಗು ತೋರಿಸ್ತೀರಾ ಅಂತ. ಹಿಂದೂಗಳೇ ಬೇಡ ಅಂದ್ಮೇಲೆ ಮಹಾಕುಂಭದ ಬಗ್ಗೆ ಹಾಗೆ ಹೀಗೆ ಅಂತ ಮಾತಾಡೋ ಉಸಾಬರಿ ಯಾಕೆ? ಹಿಂದೂಗಳನ್ನ ಕಂಡ್ರೆ ಆಗೋದೇ ಇಲ್ಲ ಅಂದ್ಮೇಲೆ ಒ ಬಿ ಸಿ ಮೇಲ್ವರ್ಗ ಅಂತ ಡಿವೈಡ್ ಮಾಡೋದು ಯಾಕೆ? ಹಿಂದೂ ದೇವರುಗಳನ್ನ ಕಂಡ್ರೆ ಆಗೋದೇ ಇಲ್ಲ ಅನ್ನೋ ಹಾಗಿದ್ರೆ ನಮ್ಮ ಪಾಡಿಗೆ ನಮ್ಮನ್ನ ಬಿಟ್ಬಿಡಿ, ನಿಮ್ಮ ಧರ್ಮವನ್ನ ನೀವು ಪಾಲನೆ ಮಾಡ್ಬೋದಲ್ವಾ? ಸನಾತನ ನಾಶಕ್ಕೆ ಪ್ರಯತ್ನ ಪಡೋದು ಯಾಕೆ ಅನ್ನೋದು ಹಲವರ ಪ್ರಶ್ನೆ. ಇದಕ್ಕಿಂತ ಮುಖ್ಯವಾಗಿ ಒಂದೇ ಧರ್ಮದ ಓಲೈಕೆಯೇ ಗುರಿ ಅನ್ನೋ ಹಾಗಿದ್ದಿದ್ರೆ ಜಾತ್ಯತೀತತೆ, ಸಮಾನತೆ ಅನ್ನೋ ಪದವನ್ನ ಬಿಟ್ಬಿಡಿ. ಅದಕ್ಕೆ ದೊಡ್ಡ ದೊಡ್ಡ ಅರ್ಥ ಇದೆ. ನಿಮಗೆ ಅದರ ಅರ್ಥ ಅರ್ಥವೇ ಆಗಿಲ್ಲ ಅಂದ್ಮೇಲೆ ಅರ್ಥವಿಲ್ಲದ ರೀತಿ ಜಾತ್ಯತೀತತೆ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಜನರು ಹೇಳ್ತಾ ಇರೋದು.
ಇನ್ನು ಇತ್ತ ಇದೇ ಹೊತ್ತಲ್ಲಿ ಮೋದಿ ಸರ್ಕಾರ ತೆಗೆದುಕೊಂಡಿರೋ ನಿರ್ಧಾರ ಕೂಡ ಹೈಲೈಟ್ ಆಗ್ತಾ ಇದೆ. ಈದ್ ಹಿನ್ನೆಲೆ ಮುಸ್ಲಿಂ ಸಮುದಾಯಕ್ಕೆ ಮೋದಿ ಸರ್ಕಾರ ಗಿಫ್ಟ್ ಕೊಡ್ತಾ ಇದೆ. ಸೌಗಾತ್ ಎ ಮೋದಿ ಅನ್ನೋ ಹೆಸರಲ್ಲಿ ಲಕ್ಷ ಲಕ್ಷ ಮುಸ್ಲಿಂ ಕುಟುಂಬಗಳಿಗೆ ಹಬ್ಬದ ಗಿಫ್ಟ್ ಅನ್ನ ಕೊಡಲಾಗ್ತಾ ಇದೆ. ಪ್ರತಿ ಕಿಟ್ನಲ್ಲೂ ಲುಂಗಿ, ಶಾವಿಗೆ, ಸ್ವೀಟ್ಗಳು, ಡ್ರೈ ಫ್ರೂಟ್ಸ್ ಹೀಗೆ ಹಬ್ಬಕ್ಕೆ ಸಂಬಂಧಪಟ್ಟ ಗಿಫ್ಟ್ಗಳನ್ನ ನೀಡ್ತಾ ಇದ್ದಾರೆ. ಮೋದಿ ಸರ್ಕಾರ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಾಗಿನಿಂದಲೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಮೂಲ ಮಂತ್ರವನ್ನ ಹೇಳ್ಕೊಂಡೇ ಬಂದಿತ್ತು. ಈಗ ಆ ಮಾತಿಗೆ ಕಟಿಬದ್ಧರಾಗಿದ್ದೇವೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಮೋದಿ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಇದಕ್ಕೆ ಕೆಲವೊಂದು ಅಪಸ್ವರಗಳು ಬರ್ತಾ ಇವೆ. ಮೊದಲನೇ ಅಪಸ್ವರ ಅಂದ್ರೆ ಕಾಂಗ್ರೆಸ್ ಮುಸ್ಲಿಮರ ಓಲೈಕೆ ಮಾಡುತ್ತೆ ಅಂತ ನೀವು ಹೇಳ್ತೀರಿ, ಹಾಗಾದ್ರೆ ಈಗ ನೀವು ಮಾಡ್ತಾ ಇರೋದೇನು ಅನ್ನೋದು. ಆದ್ರೆ ಅದಕ್ಕೆ ತಕ್ಷಣವೇ ಉತ್ತರ ಸಿಗ್ತಾ ಇದೆ. ಅದೇನಂದ್ರೆ ಕೇವಲ ಮುಸ್ಲಿಮರಿಗೆ ಮಾತ್ರ ಕೊಟ್ಟು ಹಿಂದೂಗಳನ್ನ ಕಡೆಗಣಿಸಿದ್ದಿದ್ರೆ ಅದು ಓಲೈಕೆ ಆಗ್ತಾ ಇತ್ತು. ಆದ್ರೆ ನಾವು ಹಾಗೆ ಮಾಡದೆ ಹಿಂದೂಗಳಿಗೂ ಆದ್ಯತೆ ಕೊಡಲಾಗಿದೆ, ಮುಸ್ಲಿಮರನ್ನು ಪರಿಗಣಿಸಲಾಗಿದೆ, ಇದು ಓಲೈಕೆ ಅಲ್ಲ ಅಂತ ಡಿಫೆಂಡ್ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕಿಂತ ದೊಡ್ಡ ವಿರೋಧ ಅಂದ್ರೆ ಯಾಕೆ ಗಿಫ್ಟ್ ಕೊಟ್ರಿ ಅಂತ ಕೆಲವರು ಅಂದ್ರೆ ಬಿಜೆಪಿ ಮತದಾರರು ಕೇಳ್ತಾ ಇರೋದು. ಎಲೆಕ್ಷನ್ ವೇಳೆ ಅವರ ಕಡೆಯಿಂದ ಒಂದೇ ಒಂದು ವೋಟ್ ಬರೋದಿಲ್ಲ, ಓಪನ್ ಆಗಿಯೇ ನಾವು ಮೋದಿಯನ್ನ ಸೋಲಿಸ್ತೀವಿ ಅಂತ ಹೇಳ್ತಾರೆ. ಇಡೀ ಸಮುದಾಯವೇ ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟಕ್ಕೆ ವೋಟ್ ಹಾಕ್ತಾರೆ. ಕಳೆದ ಒಂದು ದಶಕದಿಂದ ಇದೇ ಆಗ್ತಾ ಇದೆ ಅಂತ ಗೊತ್ತಿದ್ರೂ ಮತ್ತೆ ಅವರ ಓಲೈಕೆ ಬೇಕಾ? ನಿಮ್ಮನ್ನ ಬೆಂಬಲಿಸಿದವರನ್ನ ಮಾತ್ರ ನೀವು ಕಾಳಜಿ ಮಾಡಿದ್ರೆ ಸಾಕಲ್ವಾ? ಇಂಥ ಅನಾವಶ್ಯಕ ಅನುಕಂಪ ಬೇಕಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೇ ವೇಳೆ ಸಂಬಲ್ನ ಸಿಂಗಂ ಅಂತ ಕರೆಸ್ಕೊಳ್ತಾ ಇರೋ ಸಿಒ ಅನುಜ್ ಚೌಧರಿ ಸ್ಟೇಟ್ಮೆಂಟ್ ಕೂಡ ವೈರಲ್ ಆಗ್ತಾ ಇದೆ. ಈದ್ ಹಿನ್ನೆಲೆ ನೀವು ಎಲ್ಲರಿಗೂ ಶಾವ್ಗೆ ಹಂಚೋದಾದ್ರೆ ಹೋಳಿ ಹಬ್ಬದ ಗುಜಿಯಾವನ್ನ ಸ್ವೀಕರಿಸೋದಕ್ಕೂ ನೀವು ರೆಡಿ ಇರಬೇಕು ಅಂತ ಹೇಳಿದ್ದಾರೆ. ಈ ಹೇಳಿಕೆ ಕೂಡ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಈ ಸಂಬಂಧ ಮಾಧ್ಯಮದವರು ಮುಂಚೆ ಹೋಳಿ ವರ್ಷಕ್ಕೊಂದೇ ದಿನ ಇರೋದು ಅಂತ ಹೇಳಿದ್ರಿ, ಈಗ ಹೀಗೆ ಹೇಳ್ತಾ ಇದ್ದೀರಾ ಅನ್ನೋದಕ್ಕೆ ಪ್ರತಿಕ್ರಿಯಿಸಿರೋ ಅವರು, ನನ್ನ ಹೇಳಿಕೆ ತಪ್ಪಿದ್ರೆ ಬೇಕಾದ್ರೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಎಲ್ಲಿಗೆ ಬೇಕಾದ್ರೂ ಹೋಗಿ, ನನ್ನ ಸ್ಟೇಟ್ಮೆಂಟ್ ತಪ್ಪಿದ್ದಿದ್ರೆ ನನಗೆ ಶಿಕ್ಷೆ ಆಗ್ಬೇಕಿತ್ತಲ್ವಾ ಅಂತ ಕೇಳಿದ್ದಾರೆ. ನಮ್ಮ ಉದ್ದೇಶ ಇರೋದು ಯಾವುದೇ ಕೋಮುಗಲಭೆ ಆಗದೆ ಎಲ್ಲರೂ ಶಾಂತಿಯಿಂದ ಇರಬೇಕು ಅಂತ. ನಿಮ್ಮ ಧರ್ಮಕ್ಕೆ ನಾವು ಗೌರವ ನೀಡಬೇಕು ಅನ್ನೋದಾದ್ರೆ ಅದಕ್ಕೆ ಪ್ರತಿಯಾಗಿ ನೀವು ಕೂಡ ನಮ್ಮ ಧರ್ಮಕ್ಕೆ ಗೌರವ ಕೊಡೋದು ಸರಿ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನೊಂದೆಡೆ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ನಾಯಕರೊಬ್ಬರು ಭಾಷಣ ಮಾಡುವಾಗ ಹಿಂದೂಗಳ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡಿರೋದು ಕೂಡ ವೈರಲ್ ಆಗ್ತಾ ಇದೆ. ಮಹಾಕುಂಭದ ಬಗ್ಗೆ ಅವಹೇಳನ ಮಾಡೋ ಆ ಲೀಡರ್, ಈ ಸಾಧು ಸಂತರೆಲ್ಲ ಬೀಡಾಡಿ ಹಸುಗಳಂತೆ, ಅವರನ್ನೆಲ್ಲ ಬಿಜೆಪಿ ಪ್ರಚಾರಕ್ಕೆ ಬಿಡಲಾಗಿದೆ, ಹಿಂದೂ ಧರ್ಮದ ಬಗ್ಗೆ ಅವರೆಲ್ಲ ಮಾತಾಡೋದು ಬಿಜೆಪಿಗೆ ಸಹಾಯವಾಗ್ಲಿ ಅಂತ ಅನ್ನೋದನ್ನ ಹೇಳಿದ್ದಾರೆ. ಮಹಾಕುಂಭ ಯಶಸ್ವಿಯಾದ ಬೆನ್ನಲ್ಲೇ ಅದನ್ನೇ ಟಾರ್ಗೆಟ್ ಮಾಡೋದಕ್ಕೆ ಎಲ್ಲರೂ ಮುಂದೆ ಬರ್ತಾ ಇದ್ದಾರೆ ಅನ್ನೋದು ಇಲ್ಲಿ ಕ್ಲಿಯರ್ ಆಗಿರೋ ಹಾಗೆ ಕಾಣಿಸ್ತಾ ಇದೆ. ರಾಹುಲ್ ಗಾಂಧಿಯಿಂದ ಹಿಡಿದು ಎಲ್ಲಾ ನಾಯಕರು ಮಹಾಕುಂಭವನ್ನ ವಿರೋಧಿಸಿ ಸುದ್ದಿ ಆಗ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಹಿಂದೂಗಳನ್ನ ಎಷ್ಟು ದ್ವೇಷಿಸುತ್ತೆ ಅನ್ನೋದಕ್ಕೆ ಉದಾಹರಣೆ ಅನ್ನೋ ರೀತಿ ಚರ್ಚೆ ಆಗ್ತಾ ಇದೆ. ಆದ್ರೆ ಬೇಡ ಅಂದ್ರೂ ಕಾಂಗ್ರೆಸ್ಗೆ ವೋಟ್ ಹಾಕೋ ಹಿಂದೂಗಳು ಇರೋ ತನಕ ಇಂಥ ಲಕ್ಷ ಹೇಳಿಕೆಗಳನ್ನ ಕೊಟ್ಟರೂ ಸಮಸ್ಯೆ ಇಲ್ಲ ಅಂತ ಜನರು ಹೇಳ್ತಾ ಇದ್ದಾರೆ. ಇನ್ನೊಂದೆಡೆ ಜಾತ್ಯತೀತತೆಗೆ ಇನ್ನೊಂದು ಹೆಸರೇ ಕೇರಳ ಅನ್ನೋ ಮಾತಿನ ಮಧ್ಯೆ ಸೂಪರ್ ಸ್ಟಾರ್ ಮೋಹನ್ ಲಾಲ್ ವಿರುದ್ಧ ಒಂದಷ್ಟು ಜನರು ರೊಚ್ಚಿಗೆದ್ದಿದ್ದಾರೆ. ಖ್ಯಾತ ನಟ ಮಮ್ಮೂಟಿಗೆ ಕರುಳಿನ ಸಮಸ್ಯೆ ಬಗ್ಗೆ ಸುದ್ದಿ ಆಗ್ತಾ ಇದ್ದ ಹಾಗೆ ಅವರಿಗೆ ಏನೂ ಆಗಬಾರದು ಅಂತ ಮೋಹನ್ ಲಾಲ್ ಶಬರಿಮಲೆಗೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ.
ಆದರೆ ಇದಕ್ಕೆ ಕೆಲ ಮುಸ್ಲಿಮರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದು, ಮಮ್ಮೂಟಿ ಮುಸ್ಲಿಂ, ಅವರಿಗೋಸ್ಕರ ದೇವಸ್ಥಾನಕ್ಕೆ ಹೋಗಿದ್ದು ಮಹಾ ತಪ್ಪು, ಮೋಹನ್ ಲಾಲ್ ಈ ಕೂಡಲೇ ಕ್ಷಮೆ ಯಾಚಿಸಬೇಕು ಅಂತ ಪಟ್ಟು ಬಿದ್ದಿದ್ದಾರೆ. ಇದು ಅಸಲಿ ಜಾತ್ಯತೀತರಿಗೆ ಗೊಂದಲ ತರ್ತಾ ಇದೆ. ಒಳ್ಳೆ ಉದ್ದೇಶದಿಂದ ಸಲ್ಲಿಸಿದ ಪ್ರಾರ್ಥನೆಯಲ್ಲಿ ತಪ್ಪು ಕಾಣೋದು ಹೇಗೆ? ಎಲ್ಲಾ ಧರ್ಮಗಳು ಒಂದೇ ಅಂತ ನಾವೊಬ್ರೇ ಹೇಳೋದು ಅಂತ ಜಂಬ ಕೊಚ್ಕೊಳ್ತಾ ಇದ್ದವರಿಗೆ ಶಬರಿಮಲೈ ಪ್ರಾರ್ಥನೆ ದೊಡ್ಡ ತಪ್ಪಾಗಿ ಕಾಣ್ತಾ ಇರೋದು ಹೇಗೆ? ಈ ಜಾತ್ಯತೀತತೆಯಲ್ಲಿ ಏನಾದ್ರೂ ಸಮಸ್ಯೆ ಇರ್ಬೋದಾ ಅಂತ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಒಟ್ನಲ್ಲಿ ಸಮಾನತೆ, ಜಾತ್ಯತೀತತೆ ಅಂತ ಭಾಷಣ ಬಿಗಿಯುವವರ ಪೈಕಿ ಯಾರ್ಯಾರ ಜಾತ್ಯತೀತತೆ ಹೇಗಿದೆ ಅನ್ನೋದು ಈಗ ರಿವೀಲ್ ಆಗಿದೆ. ಈಗ ನಿರ್ಧಾರ ಜನರಿಗೆ ಬಿಟ್ಟಿರೋದು. ಹೇಳೋದೊಂದು ಮಾಡೋದೊಂದು ಸರಿನಾ, ಅಥವಾ ಏನಾದ್ರೂ ಪರವಾಗಿಲ್ಲ ಹೇಳಿದ್ದನ್ನೇ ಮಾಡ್ತೀವಿ ಅನ್ನೋದು ಸರಿನಾ? ಇದೆರಡೂ ಜನರ ಕಣ್ಮುಂದೆಯೇ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.